Hi guys, welcome back to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಈ ಥರ ಡೆಕೋರೇಟ್ ಮಾಡಿ ಕುಣಿಸಿ ಪೂಜೆ ಮಾಡಿದ್ದೀವಿ. ಸೊ ಹೆಂಗೆ ಕಾಣ್ತಿದೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತೀನಿ ಅಂತ ಹೇಳಿದರು. ಸೊ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ.
ಹಾಯ್.
ಬಂದರು.
ಹಾಯ್ ಯಶು, ಬಾ. ಯಾಕೆ ಲೇಟು?
ಅಯ್ಯ, ಅಲ್ಲಿ ಬರೋಷ್ಟೇ ಟೈಮ್ ಆಯ್ತು ನಮ್ಮನೆ ಪೂಜೆ ಮಾಡಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದೀರಾ.
ಹೌದಾ? ಹಾಂ, thank you so much. ಬಾ, ಕುತ್ಕೋ.
ಏನು ರಾತ್ರಿ ಎಲ್ಲ ಪ್ರಿಪೇರ್ ಮಾಡಿದ್ರಾ?
ಹಾಂ, ಹೌದು, ವರ್ಷ ವರ್ಷ ಹಿಂಗೆ ಕುಣ್ಸೋದು ನಾವು.
ಹಾಂ ಹಾಂ.
ನೈಟ್ ಎಲ್ಲ ರೆಡಿ ಮಾಡಿಕೊಂಡು ಬೆಳಿಗ್ಗೆನೆ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ.
ಹ್ಞೂ.
ಮತ್ತೆ ನೀನು ಯಾಕೆ ಲೇಟು?
ಅದೇ ಅಲ್ಲಿ ನಮ್ಮನೆ ಪೂಜೆ ಮಾಡಿ ಬರೋಷ್ಟೇ ಟೈಮ್ ಆಗೋಯ್ತು.
ಹೌದಾ?
ತುಂಬ ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು.
ಹೌದಾ? ಎಲ್ಲ ಚೆನ್ನಾಗಿ ಬಂದಿದ್ಯಾ ಡೆಕೋರೇಷನ್ ಎಲ್ಲ?
ಏ ಸೂಪರ್, ಚೆನ್ನಾಗಿ ಬಂದೈತೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much.
ಸೀರೆ ಎಲ್ಲ ಉಟ್ಕೊಂಡು
ಇವಾಗ ಲಕ್ಷ್ಮಿನ ಕುಣ್ಸಿದ್ಮೇಲೆ ನಾವು ಲಕ್ಷ್ಮಿ ಥರನೇ ಕಾಣಬೇಕಲ್ವಾ? ಅದಕ್ಕೇನೆ ಸ್ಯಾರಿ ಹಾಕ್ಕೊಂಡು
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ರೆಡಿ ಆಗಿಬಿಟ್ಟು ಪೂಜೆ ಮಾಡೋದು.
ಲಕ್ಷ್ಮಿನೂ ಕೂಡ ಸಕ್ಕತ್ತಾಗಿ ರೆಡಿ ಮಾಡಿದ್ದೀರಾ.
ನಂತರನೇ ಆಯ್ತಾ?
ಓ ನಿಜ, ಅದಂತೂ ನಿಜ.
ಹ್ಞೂ.
ಚೆನ್ನಾಗೈತೆ.
ಮತ್ತೆ ಇನ್ನೇನು ಸಮಾಚಾರ?
ಹೇಳ್ಬೇಕಕ್ಕ ನೀವೇನೆ. ನೀವು ಒಬ್ಬರೇ ಇದು ಮಾಡಿದ್ರಾ, ಕುಂದಿಸಿದ್ರಾ?
ಚೆನ್ನಾಗಿ ಬಂದ. ಹೌದು, ನಾನು ಒಬ್ಬಳೇ ಮಾಡಿದ್ದು. ನೈಟೆಲ್ಲ ನಿದ್ದೆ ಕೆಟ್ಟು ಒಂಥರ ಜಾಗರಣೆ ಅಂತಾನೆ ಅನ್ಕೋ.
ಏನ ಈವ್ನಿಂಗ್ ಒಂದು ಕಾಲ್ ಮಾಡಿದ್ರೆ ನಾನೇ ಬರ್ತಿದ್ನಪ್ಪ ಹೆಲ್ಪ್ ಮಾಡೋಕ್ಕೆ.
ನೆಕ್ಸ್ಟ್ ಟೈಮಿಂದ ಪಕ್ಕ ಮಿಸ್ ಮಾಡಲ್ಲ, ಕೂಗ್ತೀನಿ.
ಪಕ್ಕ ಬರ್ತೀನಿ.
ಬರ್ತೀಯ ತಾನೇ?
ಪಕ್ಕ.
ಓಕೆ. ಮತ್ತೆ ಇನ್ನೇನು ಸಮಾಚಾರ?
ಆದ್ರೆ ಇವತ್ತು ಬಿಡಕ್ಕ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರ.
ನೀನು? ಹೌದಾ? ದೃಷ್ಟಿ ತೆಗೆಸ್ಕೊಂಬಿಡ್ಬೇಕಾ?
ನಾನೇ ತೆಗೆದು ಬಿಡ್ತೀನಿ.
ಹಾಂ, ಹೇಳು ಯಶು, ಏನೋ ಕೇಳಬೇಕು ಅಂದಲ್ಲ.
ಅಕ್ಕ, ಇವಾಗ ನೀವು ಹೇಳಿದ್ರೆ 1500 ರುಪೀಸ್ಗೆ ಈ ರೀತಿ ಡೆಕೋರೇಷನ್ ಮಾಡ್ಕೊಂಡು ಪೂಜೆ ಮಾಡ್ಬೋದು ಅಂತ.
ಹ್ಞೂ.
ಅಂದರೆ ಪ್ರತಿ ವರ್ಷನೂ 1500 ರುಪೀಸ್ಗೆ ಮಾಡ್ಬೋದಾ?
ಇಲ್ಲ, 1500 ಅಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ 5000 ಪರ್ಚೇಸ್ ಮಾಡಿಕೊಂಡ್ರೆ ಅದು ಬಿಟ್ಟು ನಿಮಗೆ ವರ್ಷ ವರ್ಷ 1500ರಲ್ಲಿ ಪೂಜೆ ಮಾಡ್ಬೋದು, ಫುಲ್ ಕಂಪ್ಲೀಟ್ ಪೂಜೆ ಮಾಡ್ಬೋದು.
ಹ್ಞೂ
ಹೇಗೆ ಅಂದರೆ, ನಾನು ಇದೆಲ್ಲ ಸ್ಕ್ರೀನು ಮತ್ತು ಆ ಹೂವು, ಪ್ಲಾಸ್ಟಿಕ್ ಹೂವು ಅದೆಲ್ಲ ಏನು ಮಾಡಿದ್ದೀನಿ, ಮುಂಚೆನೇ ತೆಗ್ದಿಟ್ಕೊಂಡಿದ್ದೆ.
ಹ್ಞೂ
ಸೊ ಅದೊಂದು 5000 ಆಯಿತು ಎಲ್ಲ ಸೇರಿ. ಮುಖವಾಡ, ಅಮ್ಮನವ್ರ ಮುಖವಾಡ, ಕೈ ಕಾಲು ಮತ್ತು ಆ ಕಿರೀಟ ಅದೆಲ್ಲ ಸೇರಿ 5500 ರುಪೀಸ್ ಆಯಿತು. ಈಗ ವರ್ಷ ವರ್ಷ ನಾನೇನು ಮಾಡ್ತೀನಿ ಅಂದರೆ, ಜಸ್ಟ್ ಹೂವು ಹಣ್ಣುಗಳು ತೊಗೊಂಡು ಇಟ್ಕೊತೀನಿ, ಸಿಂಪಲಾಗಿ ಡೆಕೋರೇಷನ್ ಮಾಡ್ತೀನಿ, ಅಷ್ಟೆ ಮುಗಿಯುತ್ತೆ. 1500ರಲ್ಲಿ ಎಲ್ಲ ಕಂಪ್ಲೀಟಾಗಿ ದೇವ್ರನ್ನ ಹಿಂಗೆ ಡೆಕೋರೇಷನ್ ಮಾಡಿ ಮುಗಿಸಿ ಪೂಜೆ ಮಾಡ್ಬೋದು.
ಹ್ಞೂ. ನೋಡಿದ್ರಲ್ಲ ಗೈಸ್, 5000ನ ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡ್ಕೊಂಡು ನಾವು ಮಾಡಿದ್ರೆ ಪ್ರತಿ ವರ್ಷ ನಾವು 1500 ರುಪೀಸ್ಗೆ ಈ ರೀತಿ ಸೂಪರ್ ಆಗಿ ನಾವು ಡೆಕೋರೇಷನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗೈತೆ, ಸಿಂಪಲ್ ಆಗೈತೆ. ಸಿಂಪಲ್ ಆಗೈತೆ ಅನ್ನೋದಕ್ಕಿಂತ ತುಂಬ ಮುದ್ದಾಗೈತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಕ್ಕ. Thank you.
Thank you so much.